ಎಲ್ರಿಗೂ ನಮಸ್ತೆ and welcome back to the channel. ನಮ್ಮ ಅಡುಗೆ ಮನೆಯಲ್ಲಿ ಇದೊಂದು ಕಾರ್ನರ್ ಆಗೇನೆ ಖಾಲಿ ಇತ್ತು. ಸ್ವಲ್ಪ ಇಲ್ಲಿ ಏನಾದ್ರೂ ಚೆನ್ನಾಗಿ ಕಾಣಿಸೋ ರೀತಿ ಇಡೋಣ ಅಂತ ಅಂದ್ಕೊಂಡೆ. ಅದೇ ಟೈಮಲ್ಲಿ ಒಂದು ವಾಸ್ತು ಟಿಪ್ ನೋಡಬೇಕಾದ್ರೆ ಒಂದು ಗ್ಲಾಸ್ ಜಾರಲ್ಲಿ ಅವು 5 ಥರದ್ದು ಏನಾದ್ರೂ ಫುಡ್ ಗ್ರೈನ್ಸ್ನ ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಒಂದು 5 ಕಾಯಿನ ಹಾಕಿಡೋದ್ರಿಂದ ವೆಲ್ತ್ ಅಟ್ರಾಕ್ಷನ್ ಆಗುತ್ತೆ ಅಂತ ಹೇಳೋದನ್ನು ನೋಡಿದ್ದೆ. ಮುಂಚೆ ನಾನು ಮಾಡಿ ಇಡ್ತಾ ಇದ್ದೆ, ಬಟ್ ನನಗೆ ಅಡುಗೆ ಮನೆಯಲ್ಲಿ ಈಶಾನ್ಯ ಮೂಲೆಯಲ್ಲೇ ಇದನ್ನು ಇಡಬೇಕು ಅಂತ ಗೊತ್ತಿರಲಿಲ್ಲ. ನಾನು ಮಾಮೂಲಿಯಾಗಿ ಅಗ್ನಿ ಮೂಲೆಯಲ್ಲಿ ಇಡ್ತಾ ಇದ್ದೆ. ಹಾಗಾಗಿ ಹೇಗಿದ್ರು ಅದನ್ನು ಹೇಳಿದ್ರಲ್ಲ, ಅದನ್ನು ಮಾಡೋಣ, ಅದ್ರ ಜೊತೆ ಇನ್ನೊಂದು ಸ್ವಲ್ಪ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ikea ಒಂದು ಟ್ರೇ ತೊಗೊಬಂದಿದ್ದೆ ವುಡಂದು. ಅದ್ರ ಮೇಲೆ ಸ್ವಲ್ಪ ಲ್ಯಾಂಪ್ ಇಟ್ಬಿಟ್ಟು ಒಂದು ಫಾಟ್ ಇಟ್ಟೆ. ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಲೈಟ್ ಆಫ್ ಮಾಡಿ ನೋಡಿದರೆ ಅಂತೂ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು. ನನಗೆ ಬೆಳಿಗ್ಗೆ ಬೇಗ ಎದ್ದು ಅಡುಗೆ ಮನೆಗೆ ಬಂದು ಈ ಲೈಟ್ನ ಆನ್ ಮಾಡಿದರೆ ಸಾಕು, ಮನಸ್ಸಿಗೆ ಏನೋ ಒಂಥರ ಖುಷಿ ಅಂತ ಅನ್ನಿಸ್ತಾ ಇರುತ್ತೆ. ಕೆಲಸ ಮಾಡಬೇಕಾದ್ರೂ ಅಷ್ಟೇ, ಅದನ್ನು ನೋಡ್ಕೊಂಡು ಕೆಲಸ ಮಾಡ್ತಾಯಿದ್ರೆ ಎಷ್ಟು ಬೇಗ ಕೆಲಸ ಮುಗಿಸ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಇನ್ನು ikea ಒಂದು ಪ್ರಾಡಕ್ಟ್ನ ತೊಗೊಂಬಂದಿದ್ವಿ, ಅದನ್ನು ಎಕ್ಸ್ಚೇಂಜ್ ಮಾಡಬೇಕಾಗಿತ್ತು. ಹಾಗಾಗಿ ಮತ್ತೆ ನಾನು ನನ್ನ ಅಕ್ಕನ ಮಕ್ಕಳು ಎಲ್ಲರೂ ikea ಹೋಗ್ತಾ ಇದ್ದೀವಿ. ಅದನ್ನು ರಿಟರ್ನ್ ಮಾಡಿಬಿಟ್ಟು ನೆಕ್ಸ್ಟ್ ನಾವು ಹೆಣ್ಮಕ್ಳು ಗೊತ್ತಲ್ಲ, ತಗೊಳ್ತೀವೋ ಬಿಡ್ತೀವೋ, ಬಟ್ ಒಂದು ರೌಂಡ್ ಎಲ್ಲಾದರೂ shopping ಅಂತ ಹೋದಾಗ ನೋಡ್ಕೊಂಬರ್ಬೇಕು. ನನಗೂ ಅಷ್ಟೇ, ತಗೊಳ್ತೀನೋ ಬಿಡ್ತೀನೋ ಅದು ಸೆಕೆಂಡ್ರಿ, ಬಟ್ ಒನ್ ಟೈಮ್ ಎಲ್ಲದನ್ನು ನೋಡಿ ಕಣ್ಣಿಂದ ನೋಡಿದರೆ ಏನೋ ಒಂಥರ ಮನಸ್ಸಿಗೆ ಖುಷಿ ಅಂತ ಅನಿಸುತ್ತೆ. ಹಾಗಾಗಿ ತಗೊಂಡಿಲ್ಲ ಅಂದ್ರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಒಂದು ರೌಂಡ್ ನೋಡ್ಕೊಂಬರ್ತೀನಿ. ಅದರಲ್ಲೂ ಏನಾದ್ರೂ ಹೊಸ್ದಾಗಿ ಬಂದಿದೆಯಾ ಅಂತ ನೋಡೋಣ ಅಂತ ಹೋದೆ. ಹಾಗೆ ನನ್ನ ಮಗನಿಗೆ ಸ್ವಲ್ಪ ಸ್ಪೂನ್ಗಳು ಬೇಕಾಗಿತ್ತು, ಅದನ್ನು ತೊಗೊಂಡೆ. ಇನ್ನು ನನಗೆ ಇಲ್ಲಿ ಪ್ರಾಡಕ್ಟ್ಸ್ ಎಲ್ಲ ಪರ್ಸ್ನಲಾಗಿ ತುಂಬಾ ಇಷ್ಟ ಆಗ್ತವೆ. ಏನಕ್ಕೆ ಅಂತಂದರೆ ಅವೆಲ್ಲ ಒಂಥರ ಎಸ್ಥೆಟಿಕ್ ಲುಕ್ ಕೊಡ್ತಾ ಇರುತ್ತೆ, ಏನೋ ಒಂಥರ ಗಾಢ ಅಂತ ಅನ್ಸೋದಿಲ್ಲ, ಹಾಗಾಗಿ ತುಂಬಾ ಇಷ್ಟ ಆಗುತ್ತೆ. ನನ್ನ ಮಗನ ಕರ್ಕೊಂಡೋಗಿರಲಿಲ್ಲ, ಅವನನ್ನು ಅವ್ರ ಪಪ್ಪ ಜೊತೆ ಮನೆಯಲ್ಲೇ ಬಿಟ್ಟೋದೆ. ಅವನನ್ನೇನಾದರೂ ಕರ್ಕೊಂಡೋದ್ರೆ ಮುಗೀತು, ನನ್ನನ್ನು ಏನೂ ನೋಡೋದಕ್ಕೆ ಬಿಡೋದಿಲ್ಲ. ಅವನೇನೋ ಹೇಳ್ತಾನೆ ಅಂತಂದರೆ, ಅಮ್ಮ ನೀವೇನು ತೊಗೋಬೇಡಿ ಬನ್ನಿ ಅಂತ ಹೇಳ್ಬಿಟ್ಟು ಸೀದಾ ಕರ್ಕೊಂಡೋಗಿ ಅಲ್ಲಿ ಐಸ್ ಕ್ರೀಮ್ ಹತ್ರ ನಿಲ್ಲಿಸ್ತಾನೆ. ಅವನಿಗೆ ಏನಂತಂದರೆ ಐಸ್ ಕ್ರೀಮ್ ಒಂದು ಕೊಡಿಸ್ಬೇಕು ಅಷ್ಟೇ, ನಾನೇನು ತೊಗೋಬಾರ್ದು, ಏನೂ ನೋಡಬಾರ್ದು ಆ ರೀತಿ. ನನಗೇನು ಅಂತಂದರೆ ಹೋದ್ಮೇಲೆ ಎಲ್ಲವುದನ್ನು ಒಂದು ಕಡೆಯಿಂದ ನೀಟಾಗಿ ನೋಡ್ಕೊಂಬರ್ಬೇಕು. ಈ ಫ್ಲವರ್ ಸೆಕ್ಷನ್ ನೋಡಿದ ತಕ್ಷಣ ತುಂಬಾ ಇಷ್ಟ ಆಯಿತು. ಬಟ್ ಈ ಗಿಡಗಳು ಹೇಗೆ ಅಂತಂದರೆ ಒನ್ ಟೈಮ್ ಹೂವು ಬಿಟ್ಟಾದಮೇಲೆ ಅದು ಗಿಡ ಫುಲ್ಲು ಡ್ರೈ ಆಗಿ ಹೋಗುತ್ತೆ. ನಾನು ಮುಂಚೆ ಒನ್ ಟೈಮ್ ತೊಗೊಂಡು ಬಂದು ನೋಡಿದ್ದೆ, ಹಾಗಾಗಿ ಮತ್ತೆ ಅದನ್ನು ತೊಗೊಳೋದಕ್ಕೆ ಹೋಗೋದಿಲ್ಲ, ಮತ್ತೆ ಅದು ಬರೋದೇ ಇಲ್ಲ, ಗಿಡ ಒಣಗೋಗುತ್ತೆ. ತೊಗೊಂಡು ಬಂದರೆ ನನಗೇನು ಅಂತಂದರೆ ಅದು ತುಂಬ ದಿನಗಳಿರಬೇಕು, ಆಗಿದ್ದರೆ ಸರಿ, ಇಲ್ಲ ಅಂತಂದರೆ ಬೇಗ ಹಾಳಾಗಿ ಹೋಗೋದಾದರೆ ಬೇಡ ಅಂತ ಹೇಳ್ಬಿಟ್ಟು ತೊಗೊಳೋದಕ್ಕೆ ಹೋಗಲ್ಲ. ಇಲ್ಲಿ ಹೇಗೆ ಅಂತಂದರೆ ಕೆಲವೊಂದೊಂದು ಪ್ರಾಡಕ್ಟ್ಸು ತುಂಬಾ ಅಫೋರ್ಡಬಲ್ ತೊಗೋಬೋದು ಅಂತ ಅನಿಸುತ್ತೆ. ಇನ್ನೊಂದೊಂದು ಕೆಲವೊಂದು ಪ್ರಾಡಕ್ಟ್ಸಿಗೆ ಹೇಗೆ ಅಂತಂದರೆ ನೋಡಿದ ತಕ್ಷಣ ಯಪ್ಪ ಇದಕ್ಕೆ ಇಷ್ಟೊಂದು ಕೊಡಬೇಕಾ ಅಂತ ಅನಿಸುತ್ತೆ, ಅಷ್ಟು ಎಕ್ಸ್ಪೆನ್ಸಿವ್ ಆಗಿ ಇರುತ್ತೆ. ಇಷ್ಟು ಚಿಕ್ಕ ವಸ್ತುಗೆ ಎಷ್ಟು ದುಡ್ಡು ಕೊಡಬೇಕಾ ಅಂತ ಅನಿಸುತ್ತೆ. ಒಂದೊಂದು ಟೈಮ್ ಕಂಪೇರ್ ಮಾಡೋಕ್ಕೆ ಆಗಲ್ಲ ಅವರು ಹೇಗೆ ಪ್ರೈಸ್ನ ಇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು.
ನಾನೇನಾದರೂ ತೊಗೊಳ್ಬೇಕು ಅಂತಂದರೆ ಅದು ವರ್ತ್ ಬೈಯಿಂಗ್ ಇದ್ದರೆ ಮಾತ್ರ ತೊಗೊಳ್ತೀನಿ. ಏನಾದರೂ ಎಕ್ಸ್ಪೆನ್ಸಿವ್ ಅಂತ ಅಂದರೆ ಅದನ್ನು ನೋಡೋದಕ್ಕೇ ಹೋಗೋದಿಲ್ಲ. ಅದರಲ್ಲೂ ನಾನು ಹೇಗೆ ಅಂತ ಅಂದರೆ 90% ನಾನು ತೊಗೊಂಡಿರೋ ಪ್ರಾಡಕ್ಟ್ಸ್ ಎಲ್ಲ ನಾನು ಡಿಸ್ಕೌಂಟಲ್ಲೇ ತೊಗೊಂಡಿರ್ತೀನಿ. ಏನಪ್ಪ ನಿಮಗೆ ಮಾತ್ರ ಡಿಸ್ಕೌಂಟ್ ಸಿಗುತ್ತಾ ಅಂತ ಅನ್ಕೋಬೇಡಿ. ಅಲ್ಲಿ ಹೇಗೆ ಕೆಲವೊಂದು ಪ್ರಾಡಕ್ಟ್ಸ್ಗಳನ್ನೆಲ್ಲ ಡಿಸ್ಪ್ಲೇಗೆ ಇಟ್ಟಿರ್ತಾರಲ್ಲ ಅಂತ ಅಂದರೆ ಇವಾಗ ನಾವು ಏನಾದ್ರೂ ಹೋದಾಗ ನೋಡೋದಕ್ಕೆ ಅದು ಹೇಗಿದೆ ಅಂತ ಹೇಳ್ಬಿಟ್ಟು ಒಂದೊಂದು ಪ್ರಾಡಕ್ಟ್ನ ಡಿಸ್ಪ್ಲೇಗೆ ಇಟ್ಟಿರ್ತಾರಲ್ಲ, ಆ ಥರ ಡಿಸ್ಪ್ಲೇ ಪೀಸ್ಗಳನ್ನೆಲ್ಲ ಅದನ್ನು ಏನು ಮಾಡ್ತಾರೆ ಅಂತ ಅಂದರೆ ಒಂದು ಬಿಲ್ಲಿಂಗ್ ಸೆಕ್ಷನಿಗೆ ಬಂದಾಗ ಅದ್ರ ಪಕ್ಕದಲ್ಲೇ ಒಂದಷ್ಟು ಸ್ಪೇಸಲ್ಲಿ ಆ ರೀತಿ ಪ್ರಾಡಕ್ಟ್ಸ್ಗಳನ್ನೆಲ್ಲನೂ ಅಪ್ ಟು 70%ವರೆಗೂ ಡಿಸ್ಕೌಂಟಲ್ಲಿ ಹಾಕಿರ್ತಾರೆ. ಅಂದರೆ ಪ್ರಾಡಕ್ಟ್ಸ್ಗಳೇನೂ ಹಾಳಾಗಿರೋದಿಲ್ಲ, ಚೆನ್ನಾಗಿರುತ್ತೆ. ಜಸ್ಟ್ ಡಿಸ್ಪ್ಲೇಗೆ ಇಟ್ಟಿರ್ತಾರಲ್ಲ ಅದನ್ನು ಅಲ್ಲಿ ಕಡಿಮೆಗೆ ಹಾಕಿರ್ತಾರೆ. ನಾನು ಸುಮಾರಷ್ಟು ಪ್ರಾಡಕ್ಟ್ಸ್ಗಳನ್ನು ಅಲ್ಲಿಂದನೇ ಪಿಕ್ ಮಾಡಿರೋದು. ಬಟ್ ಏನಂತ ಅಂದರೆ ನಮಗೆ ಹೋದಾಗ ಎಲ್ಲ ಪ್ರಾಡಕ್ಟ್ಸ್ಗಳು ಸಿಗೋದಿಲ್ಲ. ಅಲ್ಲಿ ನಮಗೆ ಹೋಗಿ ವಿಸಿಟ್ ಮಾಡಿ ನೋಡಿದಾಗ ನಮಗೆ ಯಾವ್ದು ಬೇಕಾಗಿರುತ್ತೆ ಅದು ಸಿಕ್ಕಿದಾಗ ತೊಗೊಂಬರ್ಬೇಕು ಅಷ್ಟೇ. ಮತ್ತು ಅಲ್ಲಿ ಡೈಲಿ ಒಂದೇ ಪ್ರಾಡಕ್ಟ್ಸ್ ಇರೋದಿಲ್ಲ, ಡೈಲಿ ಬೇರೆ ಬೇರೆ ಪ್ರಾಡಕ್ಟ್ಸ್ಗಳನ್ನು ಚೇಂಜ್ ಮಾಡ್ತಾನೆ ಇರ್ತಾರೆ. ಹೊಸ್ದಾಗಿ ಏನಾದರೂ ಡಿಸ್ಪ್ಲೇಗೆ ಇಡ್ತಾರೆ, ಮತ್ತು ಇದನ್ನು ತೊಗೊಂಡೋಗಿ ಅಲ್ಲಿ ಸೇಲ್ಗೆ ಹಾಕ್ತಾರೆ. ಹಾಗಾಗಿ ನಾನು ತುಂಬ ಪ್ರಾಡಕ್ಟ್ಸ್ಗಳನ್ನು ಅಲ್ಲೇ ತೊಗೊಂಡಿರೋದು. ಇನ್ನು ಇಲ್ಲಿ ನಾನು ಏನು ನೋಡ್ತಾ ಇದ್ದೀನಿ, ಇದು ಬಂದುಬಿಟ್ಟು ನೈಫ್ ಹೋಲ್ಡರು. ನೈಫ್ಗಳನ್ನೆಲ್ಲನೂ ಹಾಕಿಡೋದಕ್ಕೆ ತುಂಬಾ ಚೆನ್ನಾಗಿದೆ. ಅದರಲ್ಲೂ ಪುಟ್ಟ ಪುಟ್ಟ ಮಕ್ಕಳಿದ್ದಾಗ ಹೇಗೆ ಅಂತಂದರೆ ನಾವು ಹಾಗೆ ನೈಫ್ ಏನಾದರೂ ಇಟ್ಟಾಗ ಹೋಗಿ ಅದನ್ನು ತೊಗೊಂಡು ಏನಾದರೂ ಗಾಯ ಮಾಡ್ಕೊಳ್ಳೋ ಚಾನ್ಸಸ್ ಇರುತ್ತಲ್ಲ, ಸೊ ಹಾಗಾಗಿ ಅದರೊಳಗಡೆ ಹಾಕಿಟ್ರೆ ಏನೋ ಒಂಥರ ನೋಡೋದಕ್ಕೂ ಚೆನ್ನಾಗಿರುತ್ತೆ, ಮಕ್ಕಳು ಇರೋ ಮನೆಯಲ್ಲಿ ಸೇಫ್ ಕೂಡ ಹೌದು. ಇನ್ನು ಈ ಗ್ಲಾಸ್ ಬೌಲ್ಸ್ಗಳೆಲ್ಲ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಫ್ರೂಟ್ಸ್ ಆದ್ರೂ ಹಾಕಿ ಇಡ್ಬೋದು, ಫ್ಲವರ್ಸ್ ಹಾಕಿ ಇಡ್ಬೋದು. ನಾವು ಹೇಗೆ ಆರ್ಗನೈಸ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಬಟ್ ತುಂಬ ಎಕ್ಸ್ಪೆನ್ಸಿವ್ ಅಂತ ಅನ್ನಿಸ್ತು. ಅದರಲ್ಲೂ ಮಕ್ಕಳಿರೋ ಮನೆಯಲ್ಲಂತೂ ಆ ರೀತಿ ಯಾವುದೇ ರೀತಿಯಾದಂಥ ಥಿಂಗ್ಸ್ಗಳನ್ನು ಇಡೋದಕ್ಕೆ ಆಗೋದಿಲ್ಲ. ಒಂದು ಚೂರು ಏನಾದರೂ ಮಿಸ್ ಆಗಿ ಅವ್ರು ಹೇಳಿದ್ರೆ ಸಾಕು, ಅದು ಬಿದ್ದು ಒಡೆದೋಗಿ ನಾವು ಹಾಕಿರೋ ಅಮೌಂಟ್ ಎಲ್ಲ ಅಲ್ಲಿ ವೇಸ್ಟ್ ಆಗೋಗುತ್ತೆ. ಇನ್ನು ಕ್ರಾಕರಿ ಸೆಕ್ಷನಿಗೆ ಬಂದರೆ ಅಂತೂ ಮುಗೀತು, ಎಷ್ಟು ಚೆನ್ನಾಗಿರ್ತಕ್ಕಂಥ ಕ್ರಾಕರಿ ಐಟಮ್ಸ್ ಇರುತ್ತೆ ಅಂತನ. ಈ ಪ್ಲೇಟ್ಸ್ ನೋಡಿ ನಮ್ಮ ಅಕ್ಕನ ಮಗಳು, ಅಕ್ಕ ನೋಡಕ್ಕ ಇದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ಲು. ಅದಕ್ಕೆ ನಾನು ಹೇಳಿದೆ ಲಾಸ್ಟ್ ಟೈಮ್ ಯಾವಾಗಲೂ ವಿಸಿಟ್ ಮಾಡಿದಾಗ ಮಗಳೇ ಅದನ್ನು ನಾನು ಡಿಸ್ಕೌಂಟಲ್ಲಿ ತೊಗೊಂಡೋಗಿದ್ದೆ, ನೋಡಿ ಇಲ್ಲಿ ಎಷ್ಟು ಪ್ರೈಸ್ ಇದೆ, ನನಗೆ ಇದಕ್ಕಿಂತ ಹಾಫ್ ಪ್ರೈಸ್ಗೆ ಸಿಕ್ತು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೆ. ಇನ್ನು ಈ ಮಿಲ್ಕ್ ಹಾಕ್ತಕ್ಕಂಥ ಇದು ಒಂಥರ ಜಗ್ ಥರ ಇತ್ತು, ಅದಂತೂ ಅಷ್ಟೇ ನೋಡೋದಕ್ಕೆ ಇಷ್ಟು ಎಷ್ಟು ಪುಟಾಣಿ ಆಗಿದೆ, ಬಟ್ ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಅನ್ನಿಸ್ತು. ನಾನು ಅಂದ್ಕೊಂಡೆ ಅಪ್ಪ ಇಷ್ಟು ಚಿಕ್ಕದಕ್ಕೆ ಅಷ್ಟೊಂದು ಕೊಡಬೇಕಂತ. ಇನ್ನು ಕಾಫಿ ಮಗ್ಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿರ್ತವೆ. ನೋಡ್ತಾ ಇದ್ದರೆ ಅದರಲ್ಲಿ ಕಾಫಿ ಹಾಕೊಂಡು ಕುಡಿಯೋದಕ್ಕಿಂತ ಸುಮ್ಮನೆ ಜಸ್ಟ್ ಶೋಗೆ ಇಟ್ಬಿಟ್ಟು ನೋಡ್ತಾ ಇರೋದಕ್ಕೆ ಚೆನ್ನಾಗಿದೆ ಅಂತ ಅನಿಸುತ್ತೆ. ಡಿಸ್ಪ್ಲೇ ಆರ್ಟಿಕಲ್ಸ್ ಅಂತಂದರೆ ಇದೇನೆ ಕೆಲವೊಂದೊಂದು ಇವಾಗ ನಾವಲ್ಲೆಲ್ಲ ತೆಗೆದು ಮುಟ್ಟಿ ನೋಡ್ತಾ ಇದೀವಲ್ಲ ಆ ರೀತಿ ಆರ್ಟಿಕಲ್ಸನ್ನೆಲ್ಲನೂ ಡಿಸ್ಪ್ಲೇಗೆ ಇಟ್ಟಿರ್ತಾರಲ್ಲ, ಅದನ್ನು ತಗೊಂಡೋಗಿ ಅಲ್ಲಿ ಸೇಲ್ಗೆ ಹಾಕಿರ್ತಾರೆ ಅಷ್ಟೇ. ಇನ್ನು ಈ ಬ್ಯಾಸ್ಕೆಟ್ಸ್ ಅಂತೂ ತುಂಬ ಚೆನ್ನಾಗಿತ್ತು. ಅದೊಂಥರ ವುಡ್ಡಲ್ಲ, ಪ್ಲಾಸ್ಟಿಕ್ ವಯರಲ್ಲಿ ಅದನ್ನು ಮಾಡಿರ್ತಕ್ಕಂಥದ್ದು. ಬಟ್ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿತ್ತು, ನೋಡಲಿಕ್ಕೆ ಉಡ್ತಾರನೇ ಇತ್ತು. ಅದ್ರ ಪ್ರೈಸ್ ಕೂಡ ಅಷ್ಟೇ ಜಾಸ್ತಿ ಇತ್ತು. ಬಟ್ ಅಷ್ಟೆಲ್ಲ ಅದಕ್ಕೆಲ್ಲ ಕೊಟ್ಟು ಇನ್ವೆಸ್ಟ್ ಮಾಡೋದು ವೇಸ್ಟ್ ಅಂತ ನನಗನ್ನಿಸ್ತು. ಇನ್ನು ikea ಲ್ಯಾಂಪ್ಗಳಿದೆಯಲ್ಲ ಅದಂತೂ ಸಿಕ್ಕಾಬಟ್ಟೆ ಇಷ್ಟ ಆಗುತ್ತೆ. ಈ ಫ್ಲೋರ್ ಲ್ಯಾಂಪ್ ಬಂದುಬಿಟ್ಟು 1000 ರುಪೀಸು. 1000 ರುಪೀಸಿಗೆ ಯುನಿಕ್ಕಾಗಿ ತುಂಬಾ ಚೆನ್ನಾಗಿದೆ, ಆರಾಮಾಗಿ ತಗೋಬೋದು ಅದನ್ನು.
ಹಾಗೆಯೇ ಒಂದು ರೌಂಡ್ ಎಲ್ಲ ನೋಡ್ಕೊಂಡು ಬಂದ್ವಿ. ನಾನೇನು ಮೇಲ್ಗಡೆ ಎಲ್ಲ ಹೋಗಲಿಲ್ಲ, ಜಸ್ಟ್ ಮಾರ್ಕೆಟಿಂಗ್ ಏರಿಯಾದಲ್ಲಿ ನೋಡ್ಕೊಂಡು ಬಂದ್ವಿ. ನಾನಲ್ಲೆಲ್ಲ ನೋಡ್ತಾ ಇದ್ದರೆ ಇಲ್ಲಿ ನೋಡಿ ನಮ್ಮ ಅಕ್ಕನ ಮಕ್ಕಳು ಒಂದು ಫೋಟೋ ಸೆಷನ್ನೇ ಮಾಡ್ತಾ ಇದ್ದಾರೆ. ಅದು ಒಂದೊಂದು ಏಜು, ಏನು ಮಾಡೋದಕ್ಕಾಗೋದಿಲ್ಲ. ಈ ಏಜಲ್ಲಿ ಕಾಮನಾಗಿ ಎಲ್ಲ ಮಕ್ಕಳಿಗೆ ಒಂದು ಕ್ರೇಜ್ ಇರುತ್ತಲ್ವ, ಒಳ್ಳೊಳ್ಳೆ ಫೋಟೋಸ್ ತೊಗೋಬೇಕು, ವೀಡಿಯೋಸ್ ತೊಗೋಬೇಕು, ಈ ರೀತಿ ಎಲ್ಲ. ಫೈನಲಿ ಎಲ್ಲ ಮುಗಿಸ್ಕೊಂಡು ಲಾಸ್ಟ್ ಸೆಕ್ಷನ್ಗೆ ಬಂದ್ವಿ. ಈ ಸೆಕ್ಷನಲ್ಲಿ ಸೆಂಟೆಡ್ ಕ್ಯಾಂಡಲ್ಸು ಮತ್ತು ಈ ಡ್ರೈಡ್ ಆಗಿರ್ತಕ್ಕಂಥ ಫ್ಲವರ್ಸ್ ಎಲ್ಲ ಇಟ್ಟಿರ್ತಾರಲ್ಲ, ಅದ್ರ ಫ್ರೇಗ್ರೆನ್ಸ್ ಅಪ್ಪ ಅಲ್ಲಿ ಹೋಗಿ ನಿಂತ್ಕೊಂಡ ತಕ್ಷಣ ಗಮ್ಮಂತ ಬರ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಏನೋ ಒಂಥರ ಮೈಲ್ಡ್ ಆಗಿರುತ್ತೆ ಸ್ಮೆಲ್ ಕೂಡ. ಇನ್ನು ಇಲ್ಲಿ ಆರ್ಟಿಕಲ್ಸ್ ಅಂತೂ ನೋಡಿದ ತಕ್ಷಣ ನಮ್ಮ ಅಕ್ಕನ ಮಗಳೆಲ್ಲದನ್ನು ನೋಡಿಬಿಟ್ಟು ಅಕ್ಕ ಇದೆಲ್ಲ ಎಷ್ಟು ಚೆನ್ನಾಗಿದೆ ಅಲ್ಲ ಅಂತ ಹೇಳ್ತಾ ಇದ್ಲು. ಇನ್ನು ನನಗೆ ಇದು ತುಂಬಾ ಇಷ್ಟ ಆಯಿತು ಈ ವಾಸ್ ಬಂದ್ಬಿಟ್ಟು. ಅವಳಿಗೆ ಹೇಳ್ತಾ ಇದ್ದೆ, ನೋಡು ನಿನ್ನ ಜಾಕೆಟ್ಗೂ ಅದಕ್ಕೂ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ತೊಗೊಂಡು ಕೆಲವೊಂದು ಫ್ಲವರ್ಸ್ನ ಇಟ್ಟು ನೋಡ್ತಾ ಇದ್ಲು, ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ನಾನಿಲ್ಲಿ ಎಲ್ಲೋ ವಾಸ್ಗೆ ನಾನು ಆ ಕಡೆ ಇಟ್ಟಿದ್ದು ಅವರೇನೆ ikea ಇಟ್ಟಿದ್ರು, ಇದನ್ನು ನಾನು ಇಟ್ಟಿದ್ದೆ ಅಂತಂದರೆ ಕೆಲವು ಜಾಸ್ತಿ ಫ್ಲವರ್ಸ್ ಹಾಕಿ ಇದೆಯಲ್ಲ ಅದನ್ನು ನಾನಿಟ್ಟೆ. ಇದ್ರ ಎರಡರಲ್ಲಿ ಯಾವ್ದು ಚೆನ್ನಾಗಿ ಕಾಣಿಸ್ತಾ ಇದೆ ಹೇಳಿ? ನನಗೆ ನಾನು ಹಾಕಿದ್ದೇನೆ ತುಂಬಾ ಪ್ರೆಟ್ಟಿಯಾಗಿ ಕಾಣಿಸ್ತಾ ಇದೆ ಅಂತ ಅನ್ನಿಸ್ತು.
ಹಾಯ್ ಮಾಡು ಸಂಭ್ರಮ್, ಬಾಮ್ಮ, ಗಾಡಿ ಬರುತ್ತೆ ನೋಡಿ ಇವಾಗ. ಸರಿ ಬಾ, ಮನೆಗೆ ಹೋಗೋಣ, ನಾನು ಕರ್ಕೊಂಡೋಗಲ್ಲ. ಮತ್ತೆ ಬನ್ನಿ. ಹಾಂ, ಇಲ್ಲಿ ಬಾ ಚಿನ್ನಕ್ಕನ ಜೊತೆ ನಿಂತ್ಕೊ ಬಾ ಸುಮ್ಮನೆ. ನಡಿ ಚಿನ್ನ, ನಾವು ಮನೆಗೆ ಹೋಗೋಣ ವಾಪಸ್. ನಡಿ ಚಿನ್ನ, ನಡಿ ನಡಿ ನಡಿ, ಬಾಯ್ ಮಾಡು ಅವನಿಗೆ. ಅವ್ನು ಸೈಲೆಂಟಾಗಿ ನಿಂತ್ಕೊಂಡಿಲ್ಲ. ನಡಿ ಬಾ ಮತ್ತೆ ಈ ಕಡೆ ನೋಡಿ ಎಲ್ಲಿ.
ಇನ್ನು ಇದು ಬಂದುಬಿಟ್ಟು ನೆಕ್ಸ್ಟ್ ಡೇ ಅಕ್ಕನ ಮಗಳಿಗೆ ಹೇರ್ ಕಟ್ ಮಾಡಿಸ್ಬೇಕಿತ್ತು. ಅಕ್ಕ ಕಾಲ್ ಮಾಡಿ ಅವಳಿಗೆ ಸ್ವಲ್ಪ ಹೇರ್ ಕಟ್ ಮಾಡಿಸು ಅಂತ ಹೇಳಿದ್ಲು. ಹಾಗಾಗಿ ಹೇರ್ ಕಟ್ ಮಾಡಿಸೋದಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಆಟೋ ಬುಕ್ ಮಾಡಿ ವೆಯ್ಟ್ ಮಾಡ್ತಾಯಿದ್ವಿ. ಇನ್ನು ನನ್ನ ಮಗಂಗೆ ಯಾವುದೂ ಸೂಪರ್ ಬೈಕ್ಗಳು ಕಾಣಿಸೋ ಹಾಗೇನೇ ಇಲ್ಲ, ಕಾಣಿಸಿದ್ರೆ ಸಾಕು ಹೋಗ್ಬಿಟ್ಟು ಅದ್ರ ಮೇಲೆ ಹತ್ತು ಕೂತ್ಕೊಳ್ತಾನೆ. ಅದಲ್ಲದೆ ಇನ್ನೊಂದು ಡೈಲಾಗ್ ಹೇಳ್ತಾನೆ, ಮಮ್ಮ ನಾನು ಈ ಬೈಕ್ನ ಪಪ್ಪಂಗೆ ಕೊಡಿಸ್ತೀನಿ ಆಯಿತಾ, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇನ್ನು ನಾವು ಬಂದಿದ್ದು ಇವತ್ತು ಸ್ಪಿನ್ ಯೂನಿಸೆಕ್ಸ್ ಸಲೂನ್ಗೆ. ನಾವು ಯಾವಾಗಲೂ ಹೆಚ್ಚಾಗಿ ಇಲ್ಲೇ ಬರೋದು ಹೇರ್ ಕಟ್ ಮಾಡಿಸ್ಬೇಕು ಅಂತಂದರೆ. ಒಂದೇನು ಅಂತ ಅಂದರೆ ಅವರು ನಮ್ಮ ಹೇರ್ಗೆ ಸೂಟ್ ಆಗ್ತಕ್ಕಂಥದ್ದನ್ನು ಅವರೇ ಸಜೆಸ್ಟ್ ಮಾಡ್ತಾರೆ. ನಾವು ಪರ್ಟಿಕ್ಯುಲರಾಗಿ ಯಾವುದಾದ್ರೂ ಕೇಳಿದರೆ ನಮ್ಮ ಹೇರ್ಗೆ ಸೂಟ್ ಆಗುತ್ತಾ ಇಲ್ವಾ ಅಂತ ಹೇಳ್ತಾರೆ. ಮತ್ತು ಕೆಲವೊಂದೊಂದನ್ನು ಮಿಕ್ಸ್ ಮಾಡಿ ತುಂಬ ಚೆನ್ನಾಗಿ ಹೇರ್ ಕಟ್ ಮಾಡಿಕೊಡ್ತಾರೆ. ಸ್ವಲ್ಪ ಎಕ್ಸ್ಪೆನ್ಸಿವ್ ಬಟ್ ತುಂಬಾ ಚೆನ್ನಾಗಿರುತ್ತೆ, ಹಾಗಾಗಿ ಇಲ್ಲೇ ಹೋಗೋದು. ಫೈನಲಿ ಅವಳದ್ದು ಹೇರ್ ಕಟ್ ಎಲ್ಲ ಆಯಿತು. ಹೇಗೆ ಕಾಣಿಸ್ತಾ ಇದೆ ಹೇಳಿ? ಸ್ಟೆಪ್ಪು ಮತ್ತು ಫೆದರ್ ಅಂತ ಅನಿಸುತ್ತೆ, ಎರಡನ್ನೂ ಮಿಕ್ಸ್ ಮಾಡಿ ಮಾಡಿದರು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು.
ನೋಡಿ ಸಂಭ್ರಮ್ ಇಲ್ಲಿ ನೋಡಿ, ನಿನಗೆ ma'am prince of the week ಕೊಟ್ಟಿದ್ದಾರೆ. ಓಕೆ ಗುಡ್. ಇಲ್ಲಿ ನೋಡು, ಈ ಕಡೆ ನೋಡೋಣ. ಓ, ಪ್ರಿನ್ಸ್ ಆಫ್ the week ಕೊಟ್ಟಿದ್ದಾರೆ ಮ್ಯಾಮು. ನನಗೆ ಗೊತ್ತಿರೋ ಹಾಗೆ ಒಂದು ಚಾಕ್ಲೇಟ್ ಕೊಡ್ತಾರೆ ಅಷ್ಟೇ. ಕಿಂಡರ್ ಜಾಯ್ ಯಾರು ಕೊಡಿಸಿದ್ದು? ಮ್ಯಾಮ್ ಕೊಟ್ಟರು ಅಂತ ಸುಳ್ಳು ಹೇಳ್ತಾ ಇದ್ದೀರಾ? ಹಾಂ ಹೇಳಿ, ಯಾರು ಕೊಟ್ಟಿದ್ದು? ಈ ಕಡೆ ತಿರುಗಿ, ಕಿಂಡರ್ ಜಾಯ್ ಯಾರು ಕೊಡಿಸಿದ್ದು? ಇಲ್ಲಿ ನೋಡಿ, ತಿರ್ಗಿ ಈ ಕಡೆ. ಕಿಂಡರ್ ಜಾಯಿ ಪಪ್ಪ ಹತ್ರ ತೆಗೆಸ್ಕೊಂಡು ಬಂದು ಮ್ಯಾಮ್ ಕೊಟ್ಟಿದ್ದು ಅಂತ ಸುಳ್ಳು ಹೇಳ್ತಾ ಇದ್ದೀರಾ? ಏ ಕಳ್ಳ, ಹಾಂ ಕಳ್ಳ, ಇಲ್ಲಿ ನೋಡಿ, ಇಲ್ಲಿ ಕಳ್ಳ.
ಇಲ್ಲ. ಪಪ್ಪ,
ಹೋಗ್ಲಿ, ಈ ಕಡೆ ತಿರ್ಗು.
ಪಪ್ಪ ನೋಡಿ.
ಕಿಂಡರ್ ಜಾಯ್ ಯಾರು ಕೊಡಿಸಿದ್ದು?
ಪಪ್ಪ ನೋಡಿ.
ಹಾಂ, ಕಿಂಡರ್ ಜಾಯ್ ಯಾರು ಕೊಡಿಸಿದ್ದು? ಅವ್ರು ಮ್ಯಾಮ್ ಕೊಟ್ರಾ?
ಹಂಗಂದ.
ಹಾಂ, ಅವನೇನು ಹೇಳಿದ್ದು? ಮ್ಯಾಮ್ ಕೊಟ್ರಂತ.
ಇಲ್ಲ ಇಲ್ಲ, ನಾನ್ ಕೇಳಿಲ್ಲ.
ಹಾಂ,
ನಾನ್ ಕೊಟ್ಟಿದ್ದು.
ನೀನು ಹೇಳಿದೆ ಮ್ಯಾಮ್ ಕೊಟ್ಟಿದ್ದಂತ, ನಿಜ ಹೇಳ್ಬೇಕು ಇವಾಗ, ಯಾರು ಕೊಟ್ಟಿದ್ದು ಕಿಂಡರ್ ಜಾಯ್?
ಡಿಶು.
ಏನಮ್ಮ ಅದು? ಏನದು?
ಫ್ಲಾಕ್ ಟಾಯ್ಸ್.
ಫ್ರಾಕ್ ಟಾಯ್ಸ್ ಯಾರು ಮಾಡಿದ್ದು?
ಚಂಪ ಮ್ಯಾಮ್ ಮಾಡ್ಕೊಟ್ಲು ಗಮ್ಮಾಕಿ.
ಚಂಪಾ ಮ್ಯಾಮ್ ಮಾಡಿಕೊಟ್ರಾ? ಏನಕ್ಕೆ ಮಾಡಿಕೊಟ್ರು?
ಮಕ್ಕಳಿಗೆ.
ಹಾಂ, ಏನಕ್ಕೆ ಮಾಡಿಕೊಟ್ರು?
ಹ್ಯಾಪಿ ಇಂಡಿಪೆಂಡೆನ್ಸ್ ಅಂತ.
ಏಯ್, ಹ್ಯಾಪಿ ಚಿಲ್ಡ್ರನ್ಸ್ ಡೇ ಅಂತ.
ಹ್ಯಾಪಿ ಚಿಲ್ಡ್ರನ್ಸ್ ಅಂತ.
ಚಿಲ್ಡ್ರನ್ಸ್ ಡೇ ಅಲ್ವಾ, ಹಾಗಾಗಿ ಅದನ್ನು ಮಾಡಿಕೊಟ್ಟಿದ್ದಾರೆ, ನಿಮಗೆ ಖುಷಿ ಆಗಲಿ ಅಂತ. ಖುಷಿ ಆಯಿತಾ ಇವತ್ತು ಮ್ಯಾಮ್?
ಬಟರ್ಫ್ಲೈ.
ಹಾಂ,
ಮತ್ತು ನೋಡಿ, ಬಟರ್ಫ್ಲೈ ತೋರಿಸ್ತೀನಿ.
ಬಟರ್ಫ್ಲೈನೂ ಕೊಟ್ಟಿದ್ದಾರಾ?
ಮತ್ತು ನೋಡಿ.
ಹ್ಞೂ, ಬಟರ್ಫ್ಲೈ ಯಾರು ಮಾಡಿದ್ದು?
ಓಲು ಇದನ್ನು ಚಂಪ, ಇದು ಶ್ವೇತಾ ಮ್ಯಾಮ್ ಮಾಡಿದ್ದು.
ಅದನ್ನು ಶ್ವೇತಾ ಮ್ಯಾಮ್ ಮಾಡಿದ್ರಾ?
ಎಲ್ಲನೂ ಎಲ್ಲ ಬಟರ್ಫ್ಲೈ ಶ್ವೇತಾ ಮ್ಯಾಮ್ ಮಾಡಿದ್ಲು.
ಹಾಂ,
ಆಮೇಲೆ ಎಲ್ಲ ಫ್ಲಾಗು ಚಂಪಾ ಮ್ಯಾಮ್ ಮಾಡಿದ್ಲು.
ಹಾಂ, ನೋಡಿ, ಇವಾಗ ಏನಾದರೂ ಸ್ಪೆಷಲಾಗಿ ದೀಪಾವಳಿ ಇದ್ದಾಗ ದೀಪ, ಹಿಂಗೆ ಒಂದೊಂದು ಅಕೇಶನಿಗೆ ತಕ್ಕಂತೆ ಒಂದೊಂದನ್ನು ಮಾಡಿ ಕಳಿಸ್ತಾರೆ.
ನೋಡಿ ನೋಡಿ.
ಓ ಕೊಡಿ, ಇಲ್ಲಿ ಏನು ಬರ್ದಿದ್ದಾರೆ ನೋಡೋಣ. ಸಂಭ್ರಮ್ ಸಂಭ್ರಮ್ LKG A 24-25. ನಿನ್ನ ಬಗ್ಗೆ ಮ್ಯಾಮ್ ಏನು ಬರ್ದಿದ್ದಾರೆ ಗೊತ್ತಾ? ಓದ್ಲಾ? ಹಾಂ, ನೋಡಿ ಇಲ್ಲಿ. Sambhram is an aesthetic and artful child, spreads cheerfulness around him and carries the strength to change the environment within fraction of seconds. ಹೌದಾ? ಚೇರ್ಫುಲ್ ಬಾಯ್ನ ನೀನು? ಹಾಂ, ಏನಂದ್ರು ಮ್ಯಾಮು?
ಗುಡ್ ಬೈ ಅಂದು.
ಗುಡ್ ಬಾಯ್ ಅಂದ್ರ? ನನ್ನ ಹತ್ರ ಹೇಳಿದ್ರು ಮ್ಯಾಮು ಸಂಭ್ರಮ್ ಬ್ಯಾಡ್ ಬಾಯ್ ಅಂತ. ಹೌದಾ? ಹೌದಾ ಕಂದ? ಹೌದಾ? ಏ ಕಂದ, ಇವತ್ತು ಮ್ಯಾಮ್ ಡ್ಯಾನ್ಸ್ ಮಾಡಿದ್ರಾ? ಮ್ಯಾಮ್ ಇವತ್ತು ನಿಮಗೆಲ್ಲ ಹಾಂ,
ನೋಡಿ, ಅದು
ಮ್ಯಾಮ್ ಹೇಗೆ ಡ್ಯಾನ್ಸ್ ಮಾಡಿದ್ರು?
ಹಂಗೆ
ಹಂಗೆ ಬಿದ್ದೋಗ್ಬಿಟ್ರಾ?
ನೋಡಿ ನೋಡಿ.
ಸುಳ್ಳೆಲ್ಲ ಹೇಳ್ಬಾರ್ದು. ಹಾಂ
ಅದು शाली को मैं चलूंगा, तुम्हें झूठ दिखाने को मैं चाहिए, और तुम्हें से आपको नहीं तो दूंगा।
ಹಾಂ ಕಂದ ಇಲ್ಲಿ ನೋಡಿ, ಸಾಕು. ಇದು ಬಂಗಾರಿ, ಚಂಪಾ ಮ್ಯಾಮ್ ಹೇಗೆ ಡ್ಯಾನ್ಸ್ ಮಾಡಿದ್ರು? ಚಂಪಾ ಮ್ಯಾಮ್, ಶ್ವೇತಾ ಮ್ಯಾಮು.
ಚಂಪಾ ಮ್ಯಾಮ್, ಶ್ವೇತಾ ಮ್ಯಾಮು, ಚಂಪಾ ಮ್ಯಾಮು ಅಂತ ಹಂಗೆ ಮಾಡಿದ್ಲು.
ಹಾಂ ಹಾಂ ಹಾಂ.
ಮತ್ತೆ ಚಂಪಾ ಮ್ಯಾಮ್ ಮಾಡಿದ್ಲು. ಮತ್ತೆ ಇಶೀಶ್ ಅಂತ ಮಾಡೋದಾಗ ಮಾಡಿ ಅಥವಾ ತುಮಕೂರೇ ಆಗ್ತೀಯೋ ಸಾಕು ಆಗ್ತೀಯೋ ಸಲೆ.
ಮಾಡುತ್ತೆ.
ಹಂಗೆ.
ಹಂಗೆ ಏನು ಮಾಡುತ್ತದು?
ಇದು ಹಂಗಾಲತ್ತೆ.
ಫ್ಲೈ ಮಾಡುತ್ತಾ? ಹೆಂಗೆ ಫ್ಲೈ ಮಾಡುತ್ತೆ ತೋರಿಸಿ. ಫ್ಲೈ ಮಾಡುತ್ತಾ ಬಟರ್ಫ್ಲೈ? ಹಾಂ ಹಾಂ.
ಮತ್ತೆ ನಿಂತ್ಕೊಳ್ಳೋಕೆ ಬಟರ್ಫ್ಲೈ ಹಂಗ ಅಲ್ಲಿ ಬಂದು ಹಂಗ್ ನಿಂತ್ಕೊಳ್ಳುತ್ತೆ.
ಹಂಗೆ ನಿಂತ್ಕೊಬಿಡುತ್ತಾ? ನಿನಗೆಲ್ಲ ಗೊತ್ತು ಬಿಡು, ನೀನೆಲ್ಲ ಕಲ್ತಿದೀಯಾ. ಅದಕ್ಕೆ ಮ್ಯಾಮ್ ಬರ್ದಿರೋದು ನಿನಗೆ ಆರ್ಟ್ಫುಲ್ ಬಾಯ್ ಅಂತ. ಓ ಓ ಓ ಓ, ಹಂಗೆ ಕುತ್ಕೊಬಿಡುತ್ತಾ? ನೀವು ಕುತ್ಕೊಬಿಡಿ ಹೆಂಗೇನೆ.
ಆಮೇಲೆ ಬಟರ್ಫ್ಲೈ ಆಮೇಲೆ ಬಟರ್ಫ್ಲೈ ಬೆಲೂನ್ ಕೈ ಪಕ್ಕ ಹೋಗುತ್ತೆ.
ಹ್ಞೂ.
ಆಮೇಲೆ ಬಟರ್ಫ್ಲೈಗೆ ಯಾವಾಗಲೂ ಫ್ರೆಂಡ್ಸ್ ಪಕ್ಕನೇ ನಿಂತ್ಕೊಳ್ಳುತ್ತೆ. ಆಮೇಲೆ ನೋಡಿ, ಹಂಗಾಲ್ ಬಂದು ಯಾವಾಗಲೂ ಆಮೇಲೆ ಕೈ ಮಾಡಿ, ಆಮೇಲೆ ಯಾವಾಗಲೂ ಫ್ರೆಂಡ್ಸ್ ಪಕ್ಕನೇ ನಿಂತ್ಕೊಳ್ಳುತ್ತೆ.
ಹ್ಞೂ. ಹಾಂ, ಸಾಕು ನಡಿಯಮ್ಮ. ಈಗ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಫ್ರೆಶ್ ಅಪ್ ಆಗಿ ಊಟ ತಿನ್ನಿ. ಸಾಕು ಹೇಳಿದ್ದು. ಏನಾದರೂ ಒಂದು ಕೇಳಿದ್ರೆ ಇನ್ನು ಅದ್ರ ಬಗ್ಗೆನೇ ಹೇಳ್ತೀಯ.
ಅಮ್ಮ, ಚಪಾತಿ ಬೇಡ, ನಂಗೆ ಊಟ ಬೇಕು.
ಹಾಂ. ಊಟ ಕಂದ, ನಾನು ಇವತ್ತು ಅನ್ನ ಸಾರು ಮಾಡಿಲ್ಲ, ದೋಸೆ ಇದೆ, ದೋಸೆನೇ ತಿನ್ನು ಆಯಿತಾ? ದೋಸೆ ಹಾಕ್ಕೊಡ್ತೀನಿ. ಹಾಂ, ಮೊಸರು ಚಟ್ನಿ ಹಾಕ್ಕೊಂಡು ತಿನ್ನಿಸ್ತೀನಿ, ಓಕೆನಾ? ಹಾಂ, ಇವನ್ದು ಇದೊಂದು ಗೋಳು ಫ್ರೆಂಡ್ಸ್, ಯಾವಾಗ್ಲೂ ಅಷ್ಟೇ, ಅನ್ನ ಸಾರು ಅನ್ನ ಸಾರು, ಬರೀ ಅನ್ನ ಸಾರು ಕೇಳ್ತಾನೆ.
ಬಟ್ ಬಟರ್ಫ್ಲೈ ಏನ್ ಮಾಡುತ್ತೆ?
ಹ್ಞೂ.
ಬಟ್ ಬಟರ್ಫ್ಲೈ ಏನ್ ಮಾಡುತ್ತೆ?
ಹಾಂ.
ಕಚ್ಚೋದ ಇಲ್ಲ ಬಟರ್ಫ್ಲೈ?
ಕಚ್ಚಲ್ಲ, ಹೌದು, ಕಚ್ಚಲ್ಲ ಅದು.
ಮತ್ತೆ?